ಕೋವಿಡ್ ಕೋವಿಡ್ ನೈನ್ಟೀನ್ ಬಗ್ಗೆ ಕಟ್ಟೆಚ್ಚರವನ್ನು ವಹಿಸುವಂತ
ಕೋವಿಡ್ ನೈನ್ಟೀನ್ ಬಗ್ಗೆನಾ?
ಪ್ರಕರಣಗಳು ಜಾಸ್ತಿ ಆಗ್ತಾ ಇದಾವೆ, ಕರೋನಾ ಪ್ರಕರಣ.
ಯಾರು ಮಾತಾಡ್ಬೇಡ್ರಿ.
ಇಲ್ಲ, ಈಗ ಕೇರಳದಲ್ಲಿ ಜಾಸ್ತಿ ಆಗ್ತಾ ಇದೆ.
ಅಲ್ಲಿ ಯಾರು ಮಾತಾಡ್ಬೇಡ್ರಪ್ಪ.
ನಿನ್ನೆ ನಾನು ಹೆಲ್ತ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಒಂದು ಮೀಟಿಂಗ್ ಮಾಡು, ಕೂಡಲೇ ಮಾಡಿ ಅದನ್ನು ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ತಗೋಬೇಕು ಅಂತೆಲ್ಲ ಹೇಳಿದ್ದೀನಿ. ನಿನ್ನೆ ಮೀಟಿಂಗ್ ಮಾಡಿದ್ದಾರೆ, ನನಗೆ ಸಿಕ್ಕಿಲ್ಲ ಇವತ್ತು, ಮಾತಾಡ್ತೀನಿ ಅವ್ರ ಜೊತೆಯಲ್ಲಿ. ಬಟ್ ಎಲ್ಲ ಟೆಕ್ನಿಕಲ್ ಪರ್ಸನ್ಸ್ನೆಲ್ಲ ಕರೆದು ಮಾತಾಡಿ ಏನೆಲ್ಲ ಕ್ರಮಗಳು ತಗೋಬೇಕೋ ತಗೊಳ್ತೀವಿ.
ಸರ್, ಕೋಲಾರದ
ಸರ್ಕಾರ ಸರ್ಕಾರ ರೆಡಿ ಇದೆ ಸರ್ ಮುಂಜಾಗ್ರತಾ ಕ್ರಮ ವಹಿಸಕ್ಕೆ? ಸರ್ಕಾರಕ್ಕೆ ಬೇಕಾಗಿ
ಅದೇ ಮಾಡಲೇಬೇಕಲ್ರಿ, we have to, will take.
Sir ಕೋಲಾರದ ಮಾಲೂರೊಳಗ ಎಸ್ ಟಿ ಸಮುದಾಯಕ್ಕೆ ಸೇರಿದ ಇಬ್ಬರು ಮಕ್ಕಳನ್ನ ಮಲದ ಗುಂಡಿಗೆ ಇಳಿಸಿದಾರೆ.
ನಂಗೆ ಗೊತ್ತಿಲ್ಲ, ಅದೆಲ್ಲ ರಿಪೋರ್ಟ್ ತರಿಸ್ತೀನಿ ನಾನು.
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ.
ನನಗೆ ಈಗ ಗೊತ್ತಾಯಿತು, ರಿಪೋರ್ಟ್ ತರಿಸಿ ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಕ್ರಮ ತಗೋತೀನಿ.
ಸರ್, ನಿನ್ನೆ ಬಂದಂತ ಬಿಜೆಪಿ ಡೆಲಿಗೇಷನ್ ನಲ್ಲಿ ಒಬ್ರು ಅಪರಾಜಿತಾ ಅನ್ನೋ ಸಾರಂಗಿ ಅನ್ನೋ ಎಂ ಪಿ ಈ ಘಟನೆ ಬಗ್ಗೆ ಆ, ಗಾಂಧಿ ಫ್ಯಾಮಿಲಿ ಯಾಕೆ ಸುಮ್ಮನೆ ಇದೆ, ಏನು ಮಾತಾಡ್ತಾ ಇಲ್ಲ ಅನ್ನೋಂಥ ಒಂದು ಪ್ರಶ್ನೆಯನ್ನು.
ಏನು ಮಾತಾಡಿಲ್ಲ.
ಒಂಟು ಮೂರು
ಸಿ ಬಿ ಜೆ ಪಿಯವರು ಇದ್ದಾರಲ್ಲ, ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಗೊತ್ತಾದ ತಕ್ಷಣವೇ, ನಮ್ಗೆ ಏರ್ಪೋರ್ಟ್ನಲ್ಲಿ ಗೊತ್ತಾದ ತಕ್ಷಣವೇ, ಅವತ್ತು ಅಸೆಂಬ್ಲಿ ಪ್ರಾರಂಭ ಆಗಬೇಕಾಗಿತ್ತು. ಬಂದ ತಕ್ಷಣ ನಾನು ನಮ್ಮ ಹೋಮ್ ಮಿನಿಸ್ಟರ್ನ ಅಲ್ಲಿ ಹೋಗಪ್ಪ, ವಿಸಿಟ್ ಮಾಡಿ, ಅವ್ರ ಮನೆಗೂ ವಿಸಿಟ್ ಮಾಡಬೇಕು, ಆಸ್ಪತ್ರೆಗೆ ವಿಸಿಟ್ ಮಾಡಬೇಕು, ವಿಕ್ಟಿಮ್ ಭೇಟಿ ಮಾಡಬೇಕು, ಅವ್ರಿಗೆ ಸಾಂತ್ವನ ಎಲ್ಲ ಹೇಳ್ಬಿಟ್ಟು ಬರಬೇಕು, ಮತ್ತು ಸರ್ಕಾರ ಏನೆಲ್ಲ ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅಂತೆಲ್ಲ ಹೇಳಿದ್ದೀವಿ. ಎಲ್ಲಿ ಸರ್ಕಾರ ಫೇಲ್ ಆಗಿದೆ? I want to know where the government is failed. ನೀವು ಹೇಳಿಯಪ್ಪ.
ಸರಿ ಸರ್.
ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಒಂದು ಟೀಮ್ ಕಳಿಸಿದ್ದಾರೆ.
ನ್ಯಾಷನಲ್ ಇಶ್ಯೂ ಮಾಡಿ.
ಈಗ ಉತ್ತರ ಪ್ರದೇಶದಲ್ಲಿ ಒಬ್ಬ ಎಮ್ ಎಲ್ ಎ ಒಬ್ಬ ಎಮ್ ಎಲ್ ಎ ಒಬ್ಬ ನೈನ್ ಇಯರ್ಸ್ ಓಲ್ಡ್ ಗರ್ಲ್ನ, ಮೈನರ್ ಗರ್ಲ್ನ ರೇಪ್ ಮಾಡಿಬಿಟ್ಟಿದ್ರಲ್ಲ, ಅದಕ್ಕೇನು ಹೇಳ್ತಾರೆ ನಡ್ಡಾ ಅವರು? ಬಿ ಜೆ ಪಿಯವರು ಏನು ಹೇಳ್ತಾರೆ ಇಲ್ಲಿ? ಹೇಳಿಯಪ್ಪ, ನೀವೇ ಹೇಳಿ, ಏನು ಹೇಳ್ತಾರೆ? ಇಪ್ಪತ್ತೈದು ವರ್ಷ ಹಾಂ ಅವರು ನಮ್ಮ ಬಗ್ಗೆ ಮಾತಾಡಲಿಕ್ಕೆ what moral right they have?